ತಾಯಂದರು, ಹಿರಿಯರು, ನಮ್ಮ ಜ್ಯೋತಿ ಅಕ್ಕ ಅವರು, ಹರಡಿ ಸರ್ ಅವರು, ಮತ್ತು ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು ಬಾಲು ಅಣ್ಣ ಅವರು, ನಮ್ಮ ವೆಂಕಟೇಶ್ ರೆಡ್ಡಿ ಅಣ್ಣವರು ಮಗ ಅಶೋಕ್ ಅಣ್ಣ ಅವರು, ನಮ್ಮ ಶೆಟ್ಟಿ ಅಂಕಲ್, ಲಕ್ಷ್ಮೀಪತಿ ಅಣ್ಣ ಅವರು, ಮತ್ತು ಬಾಲು ಅಣ್ಣ ಅವರು, ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಇದ್ದಾರೆ. ಮನೋಹರ್ ಅಣ್ಣ ಅವರು ಎಲ್ಲರೂ. ಈಗ ವಿಷಯ ಏನು ಅಂತ ಎಲ್ರಿಗೂ ಗೊತ್ತಿದೆ. 26ನೇ ತಾರೀಕು ಇದು ನಮ್ಮ ಒಂದು ಎಲೆಕ್ಷನ್ನೇ ಅಲ್ಲ, ಮುಂದೆ ನಮಗೆ ಒಳ್ಳೇದಾಗಬೇಕು, ಅಭಿವೃದ್ಧಿ ಕೆಲಸಗಳಾಗಬೇಕು, ಸಮಾಜದಲ್ಲಿ ಒಂದು ಸೌಹಾರ್ದತೆ ಇರಬೇಕು ಅಂದರೆ ನೀವೊಂದು ಸೂಕ್ತ ಅಭ್ಯರ್ಥಿಗೆ ನೀವು ಆಶೀರ್ವಾದ ಮಾಡಬೇಕು. ನಾನು ಒಂದು ಪ್ರಶ್ನೆ ನಾನು ನಿಮಗೆ ಕೇಳ್ತೀನಿ. ಸ್ಥಳೀಯ ಸಂಸದರು BJP ಅಭ್ಯರ್ಥಿನ ಯಾರಾದರೂ ನೋಡಿದ್ದೀರಾ? ಬಂದು 5 ವರ್ಷದಿಂದ ಕಷ್ಟ ಸುಖ ಕೇಳಿದಾರ? ಈಗ ನಮ್ಮ ಕರ್ನಾಟಕಕ್ಕೆ ಎಷ್ಟು ಅನ್ಯಾಯ ಆಗಿದೆ, ಮಲ್ತಾಯಿ ಧೋರಣೆ ಆಗಿದೆ. ನಮಗೆ ನಾವು ಅತಿ ಹೆಚ್ಚು ಟ್ಯಾಕ್ಸ್ ಕೊಡ್ತೀವಿ. ನಾವು ಸೆಕೆಂಡು ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಆದಮೇಲೆ ನಾವು ಕನ್ನಡಿಗರೇ ಜಾಸ್ತಿ ಟ್ಯಾಕ್ಸ್ ನಾವು ಕೊಡ್ತಾ ಇರೋದು ನಮ್ಮ ದೇಶಕ್ಕೆ.
25 ರೂಪಾಯಿ ಕೊಡ್ತಾ ಇದೀವಿ ತಾನೆ ಅಲ್ವಾ?
ಆದರೆ ನಮಗೆ
ಇದೆಲ್ಲ ಕೂಡ ಯಾರು? ಕಾಂಗ್ರೆಸ್ ಪಕ್ಷ ಇದ್ರೆ ಮಾತ್ರ. ಬಿಜೆಪಿ ಅವ್ರು ಏನ್ ಕೊಟ್ಟವ್ರೆ? ಬಿಜೆಪಿ ಅವರು 400 ರೂಪಾಯಿ ಗ್ಯಾಸ್ನ 1000 ರೂಪಾಯಿ ಮಾಡಿದ್ದಾರೆ, ಡೀಸೆಲ್ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ, ಎಣ್ಣೆ, ಬೇಳೆ, ನಿಮ್ಮ ಮನೆಯಲ್ಲಿ ಪ್ರತಿದಿನ ಅಡಿಗೆ ಮಾಡೋರು ನಿಮ್ಗೆಲ್ಲ ಯಾವ ಸಾಮಾನು ಬೇಕು ಅಂತ ಗೊತ್ತು. ಯಾವ್ದನ್ನ ಕಡಿಮೆ ಆಗಿದೆ ಬೆಲೆ? ಯಾವುದು ಕಡಿಮೆ ಮಾಡಲ್ಲ, ಎಲ್ಲ ಜಾಸ್ತಿ ಆಗಿದೆ. ಅದರಿಂದನೇ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬಡವರಿಗೋಸ್ಕರ ಕಾರ್ಯಕ್ರಮ ಇರುತ್ತೆ, ಮಹಿಳೆಯರಿಗಿರುತ್ತೆ, SC STಸ್ಗೆ, ಮತ್ತೆ ಇನ್ನಿತರ ದುರ್ಬಲ ಅಂದ್ರೆ ಆರ್ಥಿಕವಾಗಿ ಯಾರಿಗೆ ಅಶಕ್ತರಿರ್ತಾರೆ ಅಂತ.